ಒಂದು ಬ್ರಿಟಿಷ್ ಅಧಿಕಾರಿಯ ಕೇವಲ ರುಂಡವನ್ನು ಒಳಗೊಂಡಿರ್ತಕ್ಕಂತ 1844ರಾಗ ಇಂತ ಒಂದು ತಂತ್ರಜ್ಞಾನ ಯೂಸ್ ಮಾಡಿ ಮ್ಯಾಲ್ ನೀರ್ ಬರಂಗ್ ಮಾಡ್ಯಾರ. ಮ್ಯಾಲ ಕುದುರೆ ಮುಖ ಕಂಡಂಗ್ ಕಾಣಿಸ್ತದ ನೋಡ್ರಿ. ನೋಡ್ರಿ ನೀವು ಬೇಕಿದ್ರೆ. ಸಂಸ್ಥಾನದ ರಾಜರು ಈ ಬೆಟ್ಟದ ಮೇಲೆ ಬಂದು ತಮ್ಮ ಸಂಸ್ಥಾನವನ್ನ ವೀಕ್ಷಣೆ. ಸುರಪುರ ಸಂಸ್ಥಾನ ಬೆಟ್ಟದ ಮೇಲೆ ಇರ್ತಕ್ಕಂತ Kuduregudda ಅಂತ ಕರೀತಾರ ನೋಡ್ರಿ ಇದಕ್ಕ. ನಾವೀಗ ಮ್ಯಾಲ ಹತ್ತದು Kuduregudda ನೋಡ್ರಿ. ಈ ಕುದುರೆ ಗುಡ್ಡದ ಮ್ಯಾಲ ನಿಂತ್ ನೋಡಿದ್ರೆ ಇಡೀ ಸುರಪುರ ಸಂಸ್ಥಾನ ಎಲ್ಲಿ ತನ ಅದಂದ್ರ ಅಲ್ಲಿ ತನ ಪ್ರದೇಶ ಕಾಣಿಸ್ತದ ನೋಡ್ರಿ. ರಾಜರು ಈ ಬೆಟ್ಟದ ಮೇಲೆ ಬಂದು ಅವಾಗ ಅವಾಗ ನೋಡ್ತಿದ್ರಂತ ನೋಡ್ರಿ. ಅಂದ್ರೆ ಏನಾದ್ರೂ ಸಾಮ್ರಾಜ್ಯದಲ್ಲಿ ಸಮಸ್ಯೆ ಆಗ್ಯದ, ಆಮೇಲೆ ಬೆಳೆಯವು ಎಲ್ಲ ಹೆಂಗಾವ, ಆಮೇಲೆ ಯಾರಾದ್ರೂ ಹೊರ ರಾಜ್ಯದವರು ತಮ್ಮ ರಾಜ್ಯಕ್ಕೆ ನುಗ್ಗ್ಯಾರ ಇಲ್ಲ ಅನ್ನೋದು ಫುಲ್ ಇದ್ರ ಮ್ಯಾಲ ಟಾಪ್ ಮೇಲೆ ಹೋಗಿ ನೋಡಿದ್ರೆ ಗೊತ್ತಾಗ್ತಿತ್ತಂತ್ರಿ. ಅವಾಗ ಅವಾಗ ರಾಜರು ಬಂದು ಇಲ್ಲಿ ನೋಡ್ತಿದ್ರಂತ ನೋಡ್ರಿ. ಆಮೇಲೆ ಮೆಡೋಸ್ ಟೇಲರ್ ಸಹ ಇಲ್ಲಿ ಸ್ನಾನ ಮಾಡಿದ ಒಂದು ಕೊಳವೆ ಬಾವಿ ಅದ, ಅದನ್ನ ತೋರಿಸ್ತೀನ್ರಿ ಫ್ರೆಂಡ್ಸ್. ಇದಕ್ಕ Kuduregudda ಅಂತ ಯಾಕೆ ಕರೀತಾರಂದ್ರ ನೀವು ನೋಡ್ಬೋದು ಕುದುರೆ ಶೇಪ್ ನಲ್ಲಿ ಅದ ನೋಡ್ರಿ ಈ ಬೆಟ್ಟ. ಇದಕ್ಕೆ ಸ್ಟೆಪ್ ಗಳನ್ನ ಮಾಡ್ಸ್ಯಾರ ಆಗಿನ ರಾಜರು. ಇದ್ರ ಮ್ಯಾಲ್ ನಿಂತ್ಕೊಂಡು ಇಡೀ ತಮ್ಮ ಸಂಸ್ಥಾನದ ಸಾಮ್ರಾಜ್ಯ ಎಲ್ಲಿ ತನ ಅದ ಅಂದ್ರ ಅಲ್ಲಿ ಎಲ್ಲಾ ಭೂ ಪ್ರದೇಶಗಳು ಇದ್ರ ಮ್ಯಾಲ್ ನಿಂತ್ ನೋಡಿದ್ರೆ ಕಾಣಿಸ್ತದ ನೋಡ್ರಿ. ಅವಾಗ ಅವಾಗ ಸುರಪುರ ಸಂಸ್ಥಾನದ ರಾಜರು ಈ ಬೆಟ್ಟದ ಮೇಲೆ ಬಂದು ತಮ್ಮ ಸಂಸ್ಥಾನವನ್ನ ವೀಕ್ಷಣೆ ಮಾಡ್ತಿದ್ರು ನೋಡ್ರಿ. ಫುಲ್ ಸ್ಟೆಪ್ ಹತ್ತಿ ಮ್ಯಾಲ್ ಬರ್ಬೇಕ್ರಿ. ವ್ಯೂಸ್ ಮಾತ್ರ ಸೂಪರ್ ಆಗಿರುತ್ರಿ ಮ್ಯಾಲ್ ಹೋದ್ರ. ಹತ್ತದಕ್ ಸ್ವಲ್ಪ ಕಷ್ಟ ಅಷ್ಟೇ. ನೋಡಿ ಫ್ರೆಂಡ್ಸ್, ಸುತ್ತಲೂ ವ್ಯೂಸ್ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸಕತ್ತ ನೋಡ್ರಿ. ಸುತ್ತಮುತ್ತಲಿನ ಎಲ್ಲಾ ಒಂದು ಸುರಪುರ ಸಂಸ್ಥಾನದ ಭೂ ಪ್ರದೇಶಗಳು, ಸುತ್ತಲಲ್ಲಿರ್ತಕ್ಕಂಥ ಹಳ್ಳಿಗಳು, ಸೈನಿಕರ ಪಡೆ ಎಲ್ಲಾನು ಈ ಬೆಟ್ಟದ ಮೇಲೆ ನಿಂತ್ಕೊಂಡು ವೀಕ್ಷಣೆ ಮಾಡ್ತಿದ್ರಂತ ನೋಡ್ರಿ. ಇದು ನೋಡ್ಬೋದು ನೀವು, ಗುಡ್ಡದ ಮೇಲೆ ಕುದುರೆ ಮುಖ ಕಂಡಂಗ್ ಕಾಣಿಸ್ತದ ನೋಡ್ರಿ. ನೋಡ್ರಿ ನೀವು ಬೇಕಿದ್ರೆ. ಇದು ಕೊಳವೆ ಬಾವಿನ ಕೊರೆಸಿ ಅವಾಗ ಮೆಡೋಸ್ ಟೇಲರ್ ಅವರು ಇಲ್ಲಿ ಮ್ಯಾಲ್ ಕುಂತ್ಕೊಂಡು ಸ್ನಾನ ಮಾಡ್ತಿದ್ರಂತ ನೋಡ್ರಿ. 1844ರಾಗ ಇಂತ ಒಂದು ತಂತ್ರಜ್ಞಾನ ಯೂಸ್ ಮಾಡಿ ಮ್ಯಾಲ್ ನೀರ್ ಬರಂಗ್ ಮಾಡ್ಯಾರ ಅಂದ್ರ ಯೋಚನೆ ಮಾಡಿ ಫ್ರೆಂಡ್ಸ್, ಯಾವ ತರ ಮಾಡಿರ್ಬೋದು ಅಂತ. ನೋಡಿ ಫ್ರೆಂಡ್ಸ್, ಇಡೀ ಸುರ್ಪುರ್ ಸಿಟಿ ಕಾಣಿಸ್ತದ ನೋಡ್ರಿ. ಇಲ್ಲಿ ನಿಂತ್ರ ಎಷ್ಟು ಚೆನ್ನಾಗದ ನೋಡ್ರಿ ವ್ಯೂಸ್ ರೀ. ಎಲ್ಲಿ ತನ ಕಣ್ಣಳತೆ ತನ ನೋಡಿದಷ್ಟು ಮನಿಗಳು ಕಾಣಿಸಕತ್ತಾವ ನೋಡ್ರಿ ನಮ್ಗ. ಆ ಕಡೆ ಈ ಕಡೆ ಗುಡ್ಡ, ಅಲ್ಲಿ ನೋಡ್ರಿ ಗುಡ್ಡ ಎಷ್ಟ್ ಚೆನ್ನಾಗ್ ಕಾಣಿಸ್ತದ ನೋಡ್ರಿ. ಸುರ್ಪುರದ ಗುಡ್ಡ, ಈ ಒಂದು ಗುಡ್ಡದಲ್ಲಿಯೇ ಒಂದು ಊರಾದಂತ ಹೇಳಿದ್ರೆ ತಪ್ಪಾಗಲ್ಲ ಆಗದ್ ನೋಡ್ರಿ.
ನೋಡಿ ಫ್ರೆಂಡ್ಸ್, ಇದು 1844ರಲ್ಲಿ ಏನ್ ನಾವು ಏನೀಗ ಟೇಲರ್ ಮಂಜಿಲ್ ತೋರಿಸಿದ್ವಲ್ರಿ, ಆ ಕಟ್ಟಡ ನಿರ್ಮಾಣ ಆದಂತ ಸಮಯದಲ್ಲಿ ಕಟ್ಟಿಸಿರ್ತಕ್ಕಂತ ಬಾವಿ ನೋಡ್ರಿ. ಇದು ಕುಡಿಯೋ ನೀರಿಗಾಗಿ ಬ್ರಿಟಿಷರ ಕಾಲದಲ್ಲಿ ಬ್ರಿಟಿಷ್ ಅಧಿಕಾರಿಗಳಿಗೋಸ್ಕರ ಕಟ್ಟಿರ್ತಕ್ಕಂತ ಬಾವಿ ನೋಡ್ರಿ. ನೋಡ್ಬೋದು ಇನ್ನು ಎಷ್ಟು ಮಜಬೂತ್ ಆಗ್ಯದ ನೋಡ್ರಿ. ಆ ಕಡೆ ನೋಡ್ರಿ, ಆರ್ಕಿಟೆಕ್ಚರ್ ಎಷ್ಟು ಚೆನ್ನಾಗಿ ಬಂದದ ನೋಡ್ರಿ ಕಮಾನುಗಳು. ಆ ಕಡೆ ಏನ್ ಡ್ರೆಸ್ ಚೇಂಜ್ ಮಾಡಕ್ ಮಾಡಿದ್ರು ಏನೋ ಗೊತ್ತಿಲ್ಲ, ಬಟ್ ಕಟ್ಟಡ ಇನ್ನೂ ಹಾಗೆ ಅದ ನೋಡ್ರಿ, ಚೆನ್ನಾಗದ ನೋಡ್ರಿ. ಫುಲ್ ದೊಡ್ಡದದ ನೋಡ್ರಿ ಬಾವಿ, ಅಲ್ಲಿ ತನ ಅದ ನೋಡ್ರಿ ಇನ್ನೂ ರೀ. ಈಗನೂ ಸಹ ಕುಡಿಯಲು ಯೂಸ್ ಮಾಡ್ತಾರ ನೋಡ್ರಿ, ನೀರ್ ಅಷ್ಟ್ ಚೆನ್ನಾಗ್ ಅದಾವ್ರಿ. ಭಾರತದ ಇತಿಹಾಸದಲ್ಲಿ ಕಂಡು ಕೇಳರಿಯದಂತಹ ಒಂದು ಮಾಹಿತಿ ಹೇಳಕ್ ನಾನು ನಿಮ್ಮೊಂದಿಗೆ ಬಂದಿ ನೋಡಿ ವೀಕ್ಷಕರೇ. ಇದು ನೋಡ್ಬೋದು ನೀವು, ಯಾವ್ದೋ ಒಂದು ಕಂಬ ಏನೋ ತೋರ್ಸಕತ್ತಾರಲ್ಲ ಅಂತ, ಆದ್ರೆ ಇದು ಒಂದು ಬ್ರಿಟಿಷ್ ಅಧಿಕಾರಿಯ ಕೇವಲ ರುಂಡವನ್ನು ಒಳಗೊಂಡಿರ್ತಕ್ಕಂತ ಸಮಾಧಿ ನೋಡ್ರಿ. ಕ್ಯಾಪ್ಟನ್ ನ್ಯೂಬೇರಿ ಅವರದ್ದು ಸಮಾಧಿ ಕೇವಲ ರುಂಡದ್ದು. ಒಂದೇ ದೇಹದಿಂದ ಎರಡೆರಡು ಸಮಾಧಿಗಳನ್ನು ಒಳಗೊಂಡ ಇತಿಹಾಸದ ಏಕೈಕ ಸಮಾಧಿ ಅಂತಾನೆ ಹೇಳ್ಬೋದು. ಎಷ್ಟೇ ಒಂದು ಇಡೀ ಭಾರತದಾದ್ಯಂತ ಎಷ್ಟೇ ಒಂದು ದೊರೆಗಳು, ಸಾಮ್ರಾಟರು ಬ್ರಿಟಿಷರ ವಿರುದ್ಧ ಯುದ್ಧ ಮಾಡಿರ್ಬೋದು, ಗೆದ್ದಿರ್ಬೋದು, ಆದರೆ ರಣರೋಚಕವಾಗಿ ಒಂದು ಯುದ್ಧ ರಂಗದಲ್ಲಿಯೇ ಹೋರಾಡಿ ಆ ಬ್ರಿಟಿಷ್ ಅಧಿಕಾರಿಯ ದೇಹವನ್ನು, ಒಂದು ಶಿರವನ್ನು ಪರಿಚ್ಛೇದ ಮಾಡಿ, ಆ ಯುದ್ಧ ಮಾಡಿದ ಜಾಗದಲ್ಲಿಯೇ ಬರೀ ದೇಹವನ್ನು ಸಮಾಧಿ ಮಾಡಿ, ಕೇವಲ ರುಂಡವನ್ನು ತನ್ನ ಕತ್ತಿಗೆ ಹಾಕಿಕೊಂಡು ಇಡೀ ಸುರಪುರದಾದ್ಯಂತ ಮೆರವಣಿಗೆ ಮಾಡಿ ಆಮೇಲೆ ಆ ರುಂಡವನ್ನು ಈ ಸುರಪುರದ ಗುಡ್ಡದಲ್ಲಿ ಸಮಾಧಿ ಮಾಡ್ಯಾರ ನೋಡ್ರಿ. ಇದು ಕ್ಯಾಪ್ಟನ್ ನ್ಯೂಬೇರಿ ಅವರ ರುಂಡದ ಸಮಾಧಿ ನೋಡಿ ವೀಕ್ಷಕರೇ. ಇತಿಹಾಸದಲ್ಲಿ ಇದು ಮೊಟ್ಟ ಮೊದಲನೇದಾಗಿ ನೋಡ್ತಕ್ಕಂಥದ್ ನೋಡ್ರಿ. ಇಲ್ಲಿ ಅದ ನೋಡ್ರಿ, ಆದ್ರೆ ಇದೆಲ್ಲ ಪೇಂಟ್ ಹೋಗಿರೋದ್ರಿಂದ ನಮ್ಗೆ ಕಾಣಿಸಲ್ಲ, ಕೆಳಗ್ ಕಾಣಿಸುತ್ ನೋಡ್ರಿ ನ್ಯೂಬೇರಿ ಅವ್ರದ್ದು ಅಂತ ಹೇಳ್ಗೆಸಿಂದ. ಇಸ್ವಿ ಅದು ಎಲ್ಲ ಮೆನ್ಷನ್ ಅದ, ಬಟ್ ಇದು ಕಲರ್ ಶೇಡ್ ಆಗಿರುವುದರಿಂದ ಅಕ್ಷರಗಳು ಅರ್ಧ ಅರ್ಧ ಹೋಗ್ಯಾವ್ರಿ, ಅಷ್ಟು ಸ್ಪಷ್ಟವಾಗಿ ಕಾಣಿಸಲ್ಲ. ಇದ್ರ ಫುಲ್ ಬಾಡಿ ಸಮಾಧಿನೂ ತೋರಿಸ್ತೀನಿ ನಾನ್ ನಿಮ್ಗ ಮುಂದ. ಬ್ರಿಟಿಷ್ ಅಧಿಕಾರಿಗಳನ್ನು ಕೊಲೆ ಮಾಡಿದ್ದ ಅಷ್ಟೇ ಅಲ್ಲದೆ ಅವರ ಒಂದು ದೇಹವನ್ನು ಸಮಾಧಿ ಮಾಡಿ ನೆನಪಿಗೋಸ್ಕರ ಹಂಗೆ ಇಟ್ಟಾರಲ್ರಿ. ಈ ಒಂದು ಘಟನೆ ಸುರಪುರ ರಾಜರ ಶೂರತನಕ್ಕೆ ಸಾಕ್ಷಿ ಅಂತಾನೆ ಹೇಳ್ಬೋದು ನೋಡಿ ವೀಕ್ಷಕರೇ. 1857ರ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಸುರಪೂರಿನ ವೆಂಕಟಪ್ಪ ನಾಯಕರವರು ಕೇವಲ 19 ವರ್ಷದ ಬಾಲಕನಾಗಿದ್ದು, ಅಷ್ಟು ಸಣ್ಣ ಏಜ್ ನಲ್ಲಿಯೇ ಒಬ್ಬ ಒಂದು ಬ್ರಿಟಿಷ್ ಅಧಿಕಾರಿ, ದೊಡ್ಡ ಅಧಿಕಾರಿ, ಅದನ್ನು ಕ್ಯಾಪ್ಟನ್ ನ್ಯೂಬೇರಿ, ಆತನನ್ನು ಒಂದು ರಣರಂಗದಲ್ಲಿ ಶಿರಚ್ಛೇದನ ಮಾಡಿ ಆ ಒಂದು ರುಂಡವನ್ನು ತನ್ನ ಕತ್ತಿಗೆ ಸಿಗಾಕಿ ನೇತಾಡ್ಕೊಂತ, ಏನ್ ರುಂಡ ಇರುತ್ತಲ್ರಿ ಅದಕ್ಕ ಆ ಮುಂಡವನ್ನು ಸಿಕ್ಸಿ ಇಡೀ ಸುರಪುರದಾದ್ಯಂತ ಮೆರವಣಿಗೆ ಮಾಡಿ ಅಗಸಿ ಬಾಗ್ಲಿ ಕಟ್ಟಿ ಅದಾದ ನಂತರ ಇಲ್ಲಿ ಕೇವಲ ತಲೆಯನ್ನು ಮಾತ್ರ ಸಮಾಧಿ ಮಾಡ್ಯಾರ ನೋಡ್ರಿ. ಇದು ಇತಿಹಾಸದಲ್ಲಿಯೇ ಮೊದಲು ಮತ್ತು ಕೊನೆ ಅಂತಾನೆ ಹೇಳ್ಬೋದು ನೋಡ್ರಿ. ಇಂತಹ ಒಂದು ಅಚ್ಚರಿಯ ಸಂಗತಿಗೆ ಸುರಪುರ ಸಂಸ್ಥಾನ ಕಾರಣೀಭೂತ ಆಗ್ಯದ ಅಂತ ಹೇಳ್ಬೋದು ನೋಡ್ರಿ. ಇನ್ನ ನೋಡ್ಬೋದು ನೀವಿಲ್ಲಿ ಬ್ರಿಟಿಷ್ ಅಧಿಕಾರಿಗಳಾಗಿರ್ಬೋದು, ಅವ್ರ ಮಕ್ಕಳದು ಮೊಮ್ಮಕ್ಕಳದು ಎಲ್ಲ ಸಮಾಧಿ ಅದ ನೋಡ್ರಿ. ಇಲ್ಲಿ ಪ್ರತಿಯೊಂದು ತೋರಿಸ್ತೀನಿ ನಾನ್ ನಿಮ್ಗ. ಅದನಲ್ರಿ ಆಕೆ ಮೆಡೋಸ್ ಟೇಲರ್ನ ಪತ್ನಿಯ ಸಮಾಧಿ ಲಿಂಗಸೂರ್ ಹತ್ರ ಅದ ರೀ. ಸಾಧ್ಯ ಆದ್ರೆ ಯಾವಾಗನ ಸಿಕ್ಕ್ರೆ ಅದನ್ನು ತೋರಿಸ್ತೀನಿ ನಿಮ್ಗ. ಬ್ರಿಟಿಷ್ ಅಧಿಕಾರಿಗಳಷ್ಟೇ ಅಲ್ಲ, ಅವರ ಇಡೀ ವಂಶಸ್ಥರ ಸಮಾಧಿನೇ ನಮ್ ಸುರಪುರ ನಾಯಕರು ಇಲ್ಲೇ ಮಾಡ್ಬಿಟ್ಟಾರ ನೋಡ್ರಿ. ಅವ್ರನ್ನ ಒಂಥರ ಗೆಸ್ಟ್ ತರ ಟ್ರೀಟ್ ಮಾಡ್ತಿದ್ರು, ಹಂಗಾಗಿ ಅವ್ರ ಸಮಾಧಿಗಳನ್ನ ಕಟ್ಸಿ ಅವ್ರನ್ನ ಇಲ್ಲೇ ಉಳ್ಸ್ಕೊಂಡಾರ ನೋಡ್ರಿ. ಸತ್ತರ್ನು ಈಗನು ಸಾಕ್ಷಿ ಸಮೇತ ತೋರಿಸ್ಬೇಕಂತ ಸಮಾಧಿ ಸಮೇತ ಈಗನು ಸಹ ನಾವು ಸಾಕ್ಷಿಗಳನ್ನ ಕಾಣ್ಬಹುದು ನೋಡ್ರಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.